ನಾನು ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ತೀವ್ರಗಾಮಿಗಳ ಬಗ್ಗೆ ಡಿಸ್ಕಸ್ ಮಾಡಿ ತೀವ್ರಗಾಮಿಗಳ ಪ್ರಮುಖವಾಗಿರುವಂತಹ ಘಟನಾವಳಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೆವು. ತೀವ್ರಗಾಮಿಗಳ ತೀವ್ರಗಾಮಿಗಳ ಪ್ರಮುಖ ಘಟನಾವಳಿಗಳು ಏನ್ ಬಂದು ಇಲ್ಲಿ ತೀವ್ರಗಾಮಿಗಳ ಪ್ರಮುಖ ಘಟನಾವಳಿಗಳು ನೋಡಿದಾಗ, ಎ ಬಂಗಾಳ ವಿಭಜನೆ, ಬಂಗಾಳ ಬಂಗಾಳದ ವಿಭಜನೆ, ಬಿ ಬಂಗಾಳದ ವಿಭಜನೆ ವಿರೋಧಿಸಿ ಸ್ವದೇಶಿ ಚಳವಳಿ, ಸ್ವದೇಶಿ ಚಳವಳಿ. ಸ್ವದೇಶಿ ಚಳವಳಿ ಅಂದ್ರು ಒಂದೇ, ವಂಗಭಂಗ ಚಳವಳಿ ಅಂದ್ರು ಒಂದೇ. ಆ ಸ್ವದೇಶಿ ಚಳವಳಿಗಿರುವ ಇನ್ನೊಂದು ಹೆಸರೇ ವಂಗಭಂಗ ಚಳವಳಿ. ಮುಸ್ಲಿಂ ಲೀಗ್ ಸ್ಥಾಪನೆ, ಮುಸ್ಲಿಂ ಲೀಗ್ ಸ್ಥಾಪನೆ. ಡಿ ಸೂರತ್ ಕಾಂಗ್ರೆಸ್ ಅಧಿವೇಶನ. ಇ ಮಿಂಟೋ ಮಾರ್ಲೆ ಸುಧಾರಣೆ, ಮಿಂಟೋ ಮಾರ್ಲೆ ಸುಧಾರಣೆ. ಎಫ್ ರಾಜಧಾನಿಯ ರಾಜಧಾನಿಯ ವರ್ಗಾವಣೆ. ಜಿ ಗದ್ದರ್ ಪಕ್ಷದ ಸ್ಥಾಪನೆ ಸ್ಥಾಪನೆ. ಎಚ್ ಹೋಮ್ ರೂಲ್ ಚಳವಳಿ, ಹೋಮ್ ರೂಲ್ ಚಳವಳಿ. ರೌಲತ್ ಕಾಯ್ದೆ.
ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಮತ್ತು ಹಂಟರ್ ವರದಿ. ಇಷ್ಟು ನಾವು ತೀವ್ರಗಾಮಿಗಳ ಪ್ರಮುಖವಾಗಿರುವಂತಹ ಘಟನಾವಳಿಗಳನ್ನ ನಾವು ಅಧ್ಯಯನ ಮಾಡ್ತಾ ಬರ್ತೀವಿ. ತೀವ್ರಗಾಮಿಗಳ ಕಾಲದಲ್ಲಿ ನಡೆದಂತ ಅತ್ಯಂತ ಮುಖ್ಯವಾಗಿರುವಂತಹ ಘಟ್ಟಗಳು, ತೀವ್ರಗಾಮಿಗಳ ಕಾಲದಲ್ಲಿ ನಡೆದಂತ ಅತ್ಯಂತ ಪ್ರಮುಖವಾಗಿರುವಂತಹ ಘಟನಾವಳಿಗಳನ್ನು ತೆಗೆದುಕೊಂಡಾಗ ಇವೆಲ್ಲ ಈ ಬಂಗಾಳ ವಿಭಜನೆ ಆಗಿರಬಹುದು, ಆಮೇಲೆ ಸ್ವದೇಶಿ ಚಳವಳಿ ಆಗಿರಬಹುದು, ಹ್ಮ್ ಆಮೇಲೆ ಮುಸ್ಲಿಂ ಲೀಗ್ ಸ್ಥಾಪನೆ ಆಗಿರಬಹುದು, ಹ್ಮ್ ಸೂರತ್ ಕಾಂಗ್ರೆಸ್ ಅಧಿವೇಶನ ಆಗಿರಬಹುದು, ಮಿಂಟೋ ಮಾರ್ಲೆ ಸುಧಾರಣೆ ಆಗಿರಬಹುದು, ಆಮೇಲೆ ರಾಜಧಾನಿಯ ವರ್ಗಾವಣೆ, ಗದ್ದರ್ ಪಕ್ಷದ ಸ್ಥಾಪನೆ ಆಗಿರಬಹುದು, ಹೋಮ್ ರೂಲ್ ಚಳವಳಿ ಆಗಿರಬಹುದು, ರೌಲತ್ ಕಾಯ್ದೆ ಆಗಿರಬಹುದು, ಆಮೇಲೆ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಘಟನಾವಳಿಗಳು. ಹಾಗಾದ್ರೆ ಬಂಗಾಳ ವಿಭಜನೆಯನ್ನು ಕುರಿತು ಒಬ್ಬೊಬ್ಬರು ಅದು ನೀವು ನೀವು ಹೇಳಿ, ಅದಾದ್ಮೇಲೆ ನಾ ಎಕ್ಸ್ಪ್ಲೇನ್ ಮಾಡ್ತೇನೆ. ಬಂಗಾಳ ವಿಭಜನೆ ಅಂದ್ರೆ ಏನು, ಏನದರ ಅರ್ಥ, ಬಂಗಾಳ ವಿಭಜನೆ ವಿಶೇಷ ಏನು? ಆಲ್ರೆಡಿ ಇದರ ಬಗ್ಗೆ ನಾನು ಸಾಕಷ್ಟು ಬಾರಿ ಡಿಸ್ಕಸ್ ಮಾಡಿದ್ದೇನೆ. ಏನಿದು ಬಂಗಾಳ ವಿಭಜನೆ ಅಂದ್ರೆ ಏನು? ನೋಡಿ, ಭಾರತದ ಇತಿಹಾಸದಲ್ಲಿ ಬಂಗಾಳದ ವಿಭಜನೆಯ ವಿಶೇಷ ಏನು ಅಂತಂದ್ರೆ, ಉದ್ದೇಶಪೂರ್ವಕವಾಗಿ ಆಗಿನ ಭಾರತದ ವೈಸರಾಯನಾಗಿರುವಂತ ಲಾರ್ಡ್ ಕರ್ಜನ್ ಏನ್ ಮಾಡಿದ ಅಂತಂದ್ರ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನ ಇಬ್ಬಾಗ ಮಾಡುವಂತ ಪ್ರಯತ್ನವನ್ನು ಮಾಡಿದ. ಆತ ಹೇಳ್ತಾನೆ ಏನು ಅಂತಂದ್ರೆ, ಆ ಆಡಳಿತದ ಸುಧಾರಣೆಗಾಗಿ ಈ ಒಂದು ಪದ್ಧತಿಯನ್ನ ಜಾರಿಗೆ ತರ್ತಾ ಇದ್ದೇನೆ ಅಂತ ಹೇಳ್ತಾನೆ. ಬಂಗಾಳದ ವಿಭಜನೆ, ಬಂಗಾಳದ ವಿಭಜನೆ. ಈ ಬಂಗಾಳ ವಿಭಜನೆ ಆಗಿದ್ದು ಯಾವಾಗ ಅಂತಂದ್ರೆ ಅಕ್ಟೋಬರ್ ಹದಿನಾರನೇ ತಾರೀಕು, ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐದರಂದು, ಹತ್ತೊಂಬತ್ ನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳದ ವಿಭಜನೆ ಆಗ್ತದೆ. ಯಾರ ಕಾಲದಲ್ಲಿ ಅಂದ್ರೆ ಲಾರ್ಡ್ ಕರ್ಜನನ ಕಾಲದಲ್ಲಿ. ಇದು ಲಾರ್ಡ್ ಕರ್ಜನ್ ಈತ ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನ ಮತ್ತು ಮುಸಲ್ಮಾನರನ್ನ ಅವರನ್ನು ಒಂದು ಮಾಡಬಾರದು, ಅವರಿಬ್ಬರ ಮಧ್ಯದಲ್ಲಿ ವಿಷಯ ಬೀಜವನ್ನು ಬಿತ್ತುವಂತ ಉದ್ದೇಶಕ್ಕಾಗಿ ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಲಾರ್ಡ್ ಕರ್ಜನನ ಕಾಲದಲ್ಲಿ ನಡೆದಂತ ಅತ್ಯಂತ ಪ್ರಮುಖವಾಗಿರುವಂತ ಘಟನೆ. ಹಾಗಾದ್ರೆ ಲಾರ್ಡ್ ಕರ್ಜನ್ ಬಂಗಾಳ ವಿಭಜನೆಯನ್ನ ಮಾಡುವುದಾಗಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದು ಯಾವಾಗ ಅಂತ ಕೇಳ್ತಾನೆ, ಜುಲೈ ಇಪ್ಪತ್ತನೇ ತಾರೀಕು, ಜುಲೈ ಇಪ್ಪತ್ತು ಸಾವಿರದ ಒಂಬೈನೂರ ಐದರಂದು, ಹತ್ತೊಂಬತ್ ನೂರ ಐದು ಜುಲೈ ಇಪ್ಪತ್ತನೇ ತಾರೀಕು ಸಾವಿರದ ಒಂಬೈನೂರ ಐದು ಜುಲೈ ಇಪ್ಪತ್ತರಂದು ಲಾರ್ಡ್ ಕರ್ಜನ್ ಬಂಗಾಳ ವಿಭಜನೆ ಮಾಡುವುದಾಗಿ ಅಧಿಕೃತವಾಗಿ ಘೋಷಣೆ ಮಾಡ್ತಾನೆ.
ಇದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ನಡೀತದ. ಆ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಆಯ್ಕೆ ಆಗ್ತಾರೆ. ಸ್ವದೇಶಿ ಮತ್ತು ಬಹಿಷ್ಕಾರ ಅನ್ನುವಂಥ ವಿಧೇಯಕವನ್ನು ಮಂಡಿಸ್ತಾರೆ ಅಲ್ಲಿ. ಹೌದಾ ಅಲ್ಲೋ? ಹಾಗಾದ್ರೆ ಈ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನು ಇಬ್ಬಾಗ ಮಾಡಬೇಕು. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳ ಮತ್ತೆ ಪೂರ್ವ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಹೈಯೆಸ್ಟ್ ಯಾರಿದ್ರು? ಹಿಂದೂಗಳು. ಪೂರ್ವ ಬಂಗಾಳದಲ್ಲಿ ಹೈಯೆಸ್ಟ್ ಯಾರಿದ್ರು? ಮುಸ್ಲಿಮರು. ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ, ಪೂರ್ವ ಬಂಗಾಳದ ರಾಜಧಾನಿ ಬಾಂಗ್ಲಾದೇಶದ ಢಾಕಾ. ಪೂರ್ವ ಬಂಗಾಳದ ರಾಜಧಾನಿ ಪ್ರೆಸೆಂಟ್ ಅವತ್ತಿನ ಪೂರ್ವ ಬಂಗಾಳ ಪ್ರಸ್ತುತ ಬಾಂಗ್ಲಾದೇಶ. ಅವತ್ತಿನ ಪೂರ್ವ ಬಂಗಾಳ ಪ್ರಸ್ತುತ ಬಾಂಗ್ಲಾದೇಶ್. ಆ ಬಾಂಗ್ಲಾದ ರಾಜಧಾನಿಯಾಗಿರುವಂತ ಢಾಕಾ, ಪಶ್ಚಿಮ ಬಂಗಾಳದ ರಾಜಧಾನಿಯಾಗಿರುವಂತ ಕಲ್ಕತ್ತಾ. ಆ ಹಿಂದೂ ಮುಸಲ್ಮಾನರನ್ನ ಹೆಂಗಾರ ಮಾಡಿ ಇಬ್ಬಾಗ ಮಾಡಬೇಕು, ಇದನ್ನ ಒಡಿಬೇಕು. ಒಡೆದ ಆಳುವ ನೀತಿಗಾಗಿ ಭಾರತ ದೇಶವನ್ನ ಈತ ಎರಡು ಭಾಗಗಳನ್ನಾಗಿ ವಿಂಗಡಿಸ್ತಾನೆ, ಒಂದು ಪಶ್ಚಿಮ ಬಂಗಾಳ, ಇನ್ನೊಂದು ಪೂರ್ವ ಬಂಗಾಳ. ಯಾಕಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಸರಿಸುಮಾರು ಮೂವತ್ತೇಳು ಮಿಲಿಯನ್ ಮೂವತ್ತೇಳು ಮಿಲಿಯನ್ ಅಂದ್ರೆ ಮೂವತ್ತೇಳು ಲಕ್ಷ ಆಗಿನ ಸಮಯದಲ್ಲಿ ಹಿಂದೂಗಳಿದ್ರು, ಹೌದಾ ಅಲ್ಲೋ? ಪೂರ್ವ ಬಂಗಾಳದಲ್ಲಿ ಮೂವತ್ತೊಂದು ಮಿಲಿಯನ್ ಮುಸ್ಲಿಮರಿದ್ರು. ಗರಿಷ್ಠ ಪ್ರಮಾಣದಲ್ಲಿ ಹಿಂದೂ ಮುಸಲ್ಮಾನರ ಮಧ್ಯದಲ್ಲಿ ಹೆಂಗಾರ ಮಾಡಿ ಅವತ್ತು ಅದನ್ನು ಇಬ್ಬಾಗ ಮಾಡಬೇಕನ್ನುವಂಥ ಉದ್ದೇಶಕ್ಕಾಗಿ ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐದರಲ್ಲಿ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನು ಇಬ್ಬಾಗ ಮಾಡ್ತಾನೆ. ಯಾವಾಗ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನು ಇಬ್ಬಾಗ ಮಾಡ್ತಾರಲ್ಲ, ಇಡೀ ರಾಷ್ಟ್ರಾದ್ಯಂತ ಅವತ್ತ ಜನರು ಏನು ವಿಚಾರಣೆ ಮಾಡಿದ್ರು ಅಂತಂದ್ರೆ ಉಪವಾಸ ದಿನವನ್ನಾಗಿ ಆಚರಣೆ ಮಾಡಕ್ ಪ್ರಾರಂಭ ಮಾಡ್ತಾರೆ. ಹಾಗಾದ್ರೆ ಭಾರತ ದೇಶದಲ್ಲಿ ಮೊದಲು ಬಾರಿಗೆ ಬಂಗಾಳ ವಿಭಜನೆಯನ್ನು ವಿರೋಧಿಸಿ ಹೋರಾಟ ಮಾಡಿದವರು ಯಾರು? ಫಸ್ಟ್ ಇದರ ವಿರುದ್ಧ ಹೋರಾಟವನ್ನು ಆರಂಭ ಮಾಡಿದವರೇ ರವೀಂದ್ರನಾಥ್ ಟ್ಯಾಗೂರ್. ನೋಡಿ, ರವೀಂದ್ರನಾಥ್ ಟ್ಯಾಗೂರ್ ಇಡೀ ದೇಶದಲ್ಲಿಯೇ ಈ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳ ವಿರುದ್ಧ ಹೋರಾಟವನ್ನು ಆರಂಭ ಮಾಡಿದಂತ ಮೊಟ್ಟ ಮೊದಲ ನಾಯಕ ಅದು ಯಾರು ಅಂತಂದ್ರೆ ಎಸ್ ವಂಗಭಂಗ ಅನ್ನುವಂತ ಹೆಸರಿಂದ ಪ್ರಾರಂಭ ಮಾಡ್ತಾರ. ವಂಗಭಂಗ ಅನ್ನುವಂತ ಹೆಸರಿನಿಂದ ಆರಂಭ ಮಾಡಿದಂತ ಒಬ್ಬ ನಾಯಕ ಯಾರು ಅಂದ್ರೆ ಅದು ರವೀಂದ್ರನಾಥ್ ಟ್ಯಾಗೂರ್ ಅವರು. ಆ ರವೀಂದ್ರನಾಥ್ ಟ್ಯಾಗೂರ್ ಅವರು ಏನು ಹೋರಾಟ ಆರಂಭ ಮಾಡಿದ್ರು ಅಂತಂದ್ರೆ ಹಿಂದೂ ಮುಸ್ಲಿಮರ ಮಧ್ಯದಲ್ಲಿ ಏಕತೆಯ ಸಂಕೇತವಾಗಿ ರಕ್ಷಾಬಂಧನವನ್ನು ಆರಂಭ ಮಾಡ್ತಾರೆ. ಪರಸ್ಪರ ಒಬ್ರಿಗೊಬ್ಬರು ರಕ್ಷೆಗಳನ್ನ, ನಾ ನಿನಗ ರಕ್ಷೆ ಆಗಿರ್ತೀನಿ, ನೀ ನನಗ ರಕ್ಷೆ ಆಗು ಅಂತೇಳಿ ಆ ರಕ್ಷಾಬಂಧನಗಳನ್ನ ಕಟ್ಟುವುದರ ಮೂಲಕ ರವೀಂದ್ರನಾಥ್ ಟ್ಯಾಗೂರ್ ಅವರು ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆ ಕೊಟ್ಟರು.
ಹೋಳಿ ಹಬ್ಬವನ್ನ ಆಚರಣೆ ಮಾಡುವುದರ ಮೂಲಕ, ರಕ್ಷಾಬಂಧನವನ್ನ ಆಚರಣೆ ಮಾಡುವುದರ ಮೂಲಕ, ಅಮಾರ ಸೋನಾ ಬಾಂಗ್ಲಾ ಅನ್ನುವಂಥ ಗೀತೆಗಳನ್ನ ಹಾಡುವುದರ ಮೂಲಕ, ಅಮಾರ ಸೋನಾ ಬಾಂಗ್ಲಾ ಆ ರಕ್ಷಾಬಂಧನವನ್ನ, ಹೋಳಿ ಹಬ್ಬಗಳನ್ನ ಆಚರಣೆ ಮಾಡುವುದರ ಮೂಲಕ ರಾಷ್ಟ್ರಾದ್ಯಂತ ರವೀಂದ್ರನಾಥ್ ಟ್ಯಾಗೂರ್ ಅವರು ಪ್ರೇರಣೆಯಿಂದ ಇಡೀ ರಾಷ್ಟ್ರಾದ್ಯಂತ ಅನೇಕ ನಾಯಕರು ಅಲ್ಲಲ್ಲಿ ವಿಶೇಷವಾಗಿ ಆ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಬೆಂಗಾಳಿ ಅನ್ನುವಂಥ ಪತ್ರಿಕೆಯಲ್ಲಿ ಕರೆ ನೀಡಿದರು. ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಅವರೊಂದು ಪತ್ರಿಕೆಯನ್ನು ಬರೆದಿದ್ರು, ಯಾವುದು ಅಂದ್ರೆ ಬೆಂಗಾಳಿ ಅನ್ನುವಂಥ ಪತ್ರಿಕೆ. ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಬೆಂಗಾಳಿ ಅನ್ನುವಂಥ ಪತ್ರಿಕೆಯ ಮೂಲಕ ಕರೆ ನೀಡಿದರು. ಗಿರೀಶ್ ಚಂದ್ರ ಬೋಸ್ ಅವರು ಗಿರೀಶ್ ಚಂದ್ರ ಬೋಸ್ ಅವರು ಬರೆದ ಪ್ರಸಿದ್ಧವಾದ ಪತ್ರಿಕೆ ಹಿಂದೂ ಪೆಟ್ರಿಯಟ್, ಹಿಂದೂ ಪೆಟ್ರಿಯೇಟ್ ಅನ್ನುವಂಥ ಒಂದು ಪತ್ರಿಕೆ. ಗಿರೀಶ್ ಚಂದ್ರ ಬೋಸ್ ಅವರ ಹಿಂದೂ ಪೆಟ್ರಿಯೇಟ್ ಅನ್ನುವಂಥ ಪತ್ರಿಕೆ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ಬೆಂಗಾಳಿ ಅನ್ನುವಂಥ ಪತ್ರಿಕೆ, ಗೋಪಾಲ್ ಕೃಷ್ಣ ಗೋಖಲೆಯವರ ಗೋಪಾಲಕೃಷ್ಣ ಗೋಖಲೆಯವರ ಹಿತವಾದಿ ಅನ್ನುವಂಥ ಪತ್ರಿಕೆ, ಹಿತವಾದಿ ಎಂಬ ಪತ್ರಿಕೆ. ಹಾಗಾದ್ರೆ ನಮ್ಮ ರಾಷ್ಟ್ರದ ಹೋರಾಟದಲ್ಲಿ ಕ್ವಶನ್ ಆಗಿದೆ, ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸ್ವದೇಶಿ ಚಳವಳಿಯನ್ನ, ವಂಗಭಂಗ ಚಳವಳಿಯನ್ನ ಮೊಟ್ಟ ಮೊದಲ ಬಾರಿಗೆ ಯಾವ ಪತ್ರಿಕೆಯ ಮೂಲಕ ಇದನ್ನು ಪ್ರಸಾರ ಮಾಡಲಾಯಿತು ಅಂತ ಕ್ವಶನ್ ಕೇಳಿದ್ದಾರೆ. ಯಾವ ಪತ್ರಿಕೆ? ಬನಾರಸ್ ಅನ್ನುವಂಥದ್ದು ಕಾಂಗ್ರೆಸ್ ಅಧಿವೇಶನ ಆಯ್ತು, ಬಟ್ ಯಾವ ಪತ್ರಿಕೆ ಅಂದ್ರ ಸಂಜೀವಿನಿ ಅನ್ನುವಂಥ ಪತ್ರಿಕೆ ನೋಡಿ, ಕೆ ಕೆ ಮಿತ್ರ ಅವರು ಬರೆದಂತ ಸಂಜೀವಿನಿ ಅನ್ನುವಂಥ ಪತ್ರಿಕೆ. ರೈಟ್ ಅವನು ಈ ಪಾಯಿಂಟ್ ಅನ್ನು ನೋಟ್ ಮಾಡಿ, ವೆರಿ ವೆರಿ ಇಂಪಾರ್ಟೆಂಟ್. ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ, ಭಾರತ ಸ್ವತಂತ್ರ ಹೋರಾಟದಲ್ಲಿ ಈ ಒಂದು ವಂಗಭಂಗ ಚಳವಳಿಯನ್ನ, ಸ್ವದೇಶಿ ಚಳವಳಿಯನ್ನ, ವಂಗಭಂಗ ಚಳವಳಿಯನ್ನ ಯಾರು ಪೆನ್ ಇಲ್ಲ ಅನ್ನೋರು, ಪೆನ್ ಇಲ್ಲ ಕ್ಲಾಸ್ಗೆ ಯಾಕೆ ಬಂದಿರಿ ನೀವು? ಎಸ್, ಇಡೀ ಭಾರತ ದೇಶದಲ್ಲಿ ವಂಗಭಂಗ ಚಳವಳಿಯನ್ನ, ಸ್ವದೇಶಿ ಚಳವಳಿಯನ್ನ ಯಾವ ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡಲಾಯಿತು ಅಂದ್ರ ಕೆ ಕೆ ಮಿತ್ರ ಅವರು ಬರೆದಂತ ಕೆ ಕೆ ಮಿತ್ರ ಅವರು ಬರೆದ ಪ್ರಸಿದ್ಧವಾದ ಪತ್ರಿಕೆ ಯಾವ್ದಂದ್ರೆ ಸಂಜೀವಿನಿ ಅನ್ನುವಂಥ ಪತ್ರಿಕೆ.
ಸಂಜೀವಿನಿ ಅನ್ನುವಂಥ ಪತ್ರಿಕೆ. ನೋಡಿ, ಕೆ ಕೆ ಮಿತ್ರ ಅವರ ಸಂಜೀವಿನಿ ಪತ್ರಿಕೆ, ಗೋಪಾಲ್ ಕೃಷ್ಣ ಗೋಖಲೆ ಅವರ ಹಿತವಾದಿ ಪತ್ರಿಕೆ, ಗಿರೀಶ್ ಚಂದ್ರ ಬೋಸ್ ಅವರ ಹಿಂದೂ ಪೆಟ್ರೇಟ್ ಅನ್ನುವಂಥ ಪತ್ರಿಕೆ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ಬೆಂಗಾಳಿ ಪತ್ರಿಕೆ, ಈ ಹತ್ತು ಹಲವಾರು ಪತ್ರಿಕೆಗಳ ಮೂಲಕ ಈ ಒಂದು ಹೋರಾಟ ಆರಂಭ ಆಯಿತು ಅಧಿಕೃತವಾಗಿ. ಹಾಗಾದ್ರೆ ವಂಗಭಂಗ ಚಳವಳಿ ಅಧಿಕೃತವಾಗಿ ಎಲ್ಲಿಂದ, ಯಾವ ಒಂದು ಅಧಿವೇಶನ ಅಂತ ಕೇಳ್ತಾನೆ. ಅಧಿಕೃತವಾಗಿ ಯಾವ ಅಧಿವೇಶನ ಅಂತಂದ್ರೆ ಎಕ್ಸಲೆಂಟ್, ಬನಾರಸ್ ಕಾಂಗ್ರೆಸ್ ಅಧಿವೇಶನ. ಈ ಬನಾರಸ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು? ಅಧಿಕೃತವಾಗಿ ಸಾವಿರದ ಒಂಬೈನೂರ ಐದರಲ್ಲಿ ಬನಾರಸ್ ಕಾಂಗ್ರೆಸ್ ಅಧಿವೇಶನ. ಈ ಬನಾರಸ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು ಅಂತಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ಗೋಪಾಲ ಕೃಷ್ಣ ಗೋಖಲೆ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಐದರ ಬನಾರಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧಿಕೃತವಾಗಿ ಕರೆ ನೀಡ್ತಾರೆ. ಏನು ಅಂದ್ರೆ, ಇನ್ನು ಮುಂದೆ ನಾವು ವಂಗಭಂಗ ಚಳವಳಿಯನ್ನ ಆರಂಭ ಮಾಡೋಣ, ಸ್ವದೇಶಿ ಚಳವಳಿಯನ್ನ ವಂಗಭಂಗ ಚಳವಳಿಯನ್ನ ಆರಂಭ ಮಾಡೋಣ ಅಂತೇಳಿ ಸಾವಿರದ ಒಂಬೈನೂರ ಐದರ ಈ ಬನಾರಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಲಾರ್ಡ್ ಕರ್ಜನ್ಗೆ ಒಂದು ಮಾತು ಹೇಳ್ತಾನ. ಲಾರ್ಡ್ ಕರ್ಜನ್ ಕುರಿತು ಏನ್ ಹೇಳಿದ ಅಂತಂದ್ರೆ, ಈತ ಬ್ರಿಟಿಷರ ಔರಂಗಜೇಬ ಅಂತ ಕರೆದ. ಇದು ಎಕ್ಸಾಮ್ ಕ್ವಶನ್ ಆಗಿದೆ. ಇದೇ ಅಧಿವೇಶನದಲ್ಲಿ ಗೋಪಾಲ್ ಕೃಷ್ಣ ಗೋಖಲೆ ಅವರು ಲಾರ್ಡ್ ಕರ್ಜನ್ ಅವರಿಗೆ ಏನಂತ ಕರೆದ್ರು ಅಂತಂದ್ರೆ, ಈತ ಬ್ರಿಟಿಷ್ ಔರಂಗಜೇಬ. ಯಾವ ತರ ಔರಂಗಜೇಬ ಭಾರತ ದೇಶದಲ್ಲಿ ಧರ್ಮದ ವಿಷಯನ ಮುಂದಿಟ್ಟುಕೊಂಡು ಒಡೆದು ಆಳುವ ನೀತಿಯನ್ನ ಮಾಡಿದ್ನೋ, ಆ ತರ ನಮ್ಮ ಭಾರತದಲ್ಲಿ ಲಾರ್ಡ್ ಕರ್ಜನ್ ಅನ್ನುವಂತ ಒಬ್ಬ ವ್ಯಕ್ತಿ ಬಂಗಾಳ ವಿಭಜನೆಯನ್ನ ಮಾಡುವುದರ ಮೂಲಕ ಒಡೆದು ಆಳುವ ನೀತಿಗೆ ಮುಂದಾದನು. ಅದಕ್ಕೆ ಸಾವಿರದ ಒಂಬೈನೂರ ಐದರಲ್ಲಿ ಬನಾರಸ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರುವಂತ ಗೋಪಾಲ್ ಕೃಷ್ಣ ಗೋಖಲೆ ಅವರು ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರದಲ್ಲಿ ಈ ಒಂದು ವಂಗಭಂಗ ಚಳುವಳಿಗೆ ಹೆಚ್ಚಿನ ಮಹತ್ವ ಕೊಟ್ಟರು. ವಂಗ ಎಂದರೆ ಪಶ್ಚಿಮ ಬಂಗಾಳ, ಬಂಗ ಎಂದರೆ ಬಾಂಗ್ಲಾದೇಶ್. ಹಾಗಾದ್ರೆ ಇಡೀ ದೇಶದಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಿಂದ ಈ ವಂಗಭಂಗ ಚಳುವಳಿ ಹಾರ ಹೋರಾಟ ಆರಂಭ ಆಯ್ತು. ಸ್ವದೇಶಿ ಚಳವಳಿ ಅಂತ ಕರಿತೀವಿ. ಸ್ವದೇಶಿ ಅಂದ್ರೆ ಏನು? ತಮ್ಮದೇ ಆದ ವಸ್ತುಗಳನ್ನ ಬಳಕೆ ಮಾಡುವುದು, ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸುವುದು. ತಮ್ಮದೇ ಆದಂತ ಸ್ವದೇಶಿ ಪದದ ಅರ್ಥ ಏನು? ಸ್ವದೇಶಿ ಸ್ವದೇಶಿ ಅಂದ್ರೆ ಏನು? ಸ್ವದೇಶಿ ಅಂದ್ರ ನಮ್ಮ ರಾಷ್ಟ್ರದಲ್ಲಿ ನಾವು ತಯಾರು ಮಾಡಿರ್ತಕ್ಕಂಥ ತಮ್ಮದೇ ತಮ್ಮದೇ ಆದ ವಸ್ತುಗಳನ್ನ ತಮ್ಮದೇ ಆದ ವಸ್ತುಗಳನ್ನ ಬಳಕೆ ಮಾಡುವುದು, ತಮ್ಮದೇ ಆದ ವಸ್ತುಗಳನ್ನ ಬಳಕೆ ಮಾಡುವುದು, ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸುವುದು, ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸುವುದು, ತಮ್ಮದೇ ಆದ ವಸ್ತುಗಳನ್ನು ಬಳಕೆ ಮಾಡುವುದು, ವಿದೇಶಿ ವಸ್ತುಗಳನ್ನು ಬರಿಸ್ ಬಹಿಷ್ಕರಿಸುವಂತ ಚಳವಳಿಯನ್ನೇ ನಾವು ಸ್ವದೇಶಿ ಚಳವಳಿ ಅಂತ ಕರಿತೀವಿ. ಇದನ್ನೇ ವಂಗಭಂಗ ಚಳವಳಿ ಅಂತಲೂ ಕರೆಯುತ್ತಾರೆ. ಹಾಗಾದ್ರೆ ಈ ವಂಗಭಂಗ ಚಳವಳಿ ಅಥವಾ ಸ್ವದೇಶಿ ಚಳವಳಿಯನ್ನ ರಾಷ್ಟ್ರದ ಬೇರೆ ಬೇರೆ ಕಡೆಗಳಲ್ಲಿ ಆರಂಭ ಆಗ್ತದೆ. ಹಾಗಾದ್ರೆ ಇಡೀ ಇಡೀ ಕಲ್ಕತ್ತಾದಲ್ಲಿ ಈ ಚಳವಳಿಯನ್ನು ಆರಂಭ ಮಾಡಿದವರು ಯಾರು? ಕಲ್ಕತ್ತಾದಲ್ಲಿ ಈ ಚಳವಳಿಯನ್ನು ಆರಂಭ ಮಾಡಿದವರು ಯಾರು? ನೋ ರವೀಂದ್ರ. ಕಲ್ಕತ್ತಾದಲ್ಲಿ ಚಳವಳಿಯನ್ನು ಆರಂಭ ಮಾಡಿದಂತ ಇಬ್ಬರು ನಾಯಕರು ಯಾರು ಅಂತಂದ್ರೆ, ಕಲ್ಕತ್ತಾದ ಮೂಲಕ ಸ್ವದೇಶಿ ಚಳವಳಿಯನ್ನ ಆರಂಭ ಮಾಡಿದ ಇಬ್ಬರು ನಾಯಕರು ಅರವಿಂದ್ ಘೋಷ್ ಮತ್ತೆ ಬಿಪಿನ್ ಚಂದ್ರ ಪಾಲ್. ಪ್ರಾಂತ್ಯವಾರು ರವೀಂದ್ರನಾಥ್ ಟ್ಯಾಗೂರ್ ಇಲ್ಲ ಅಂತ ಹೇಳಿ ನಾನು, ರವೀಂದ್ರನಾಥ್ ಟ್ಯಾಗೂರ್ ಕರೆಕ್ಟ್, ಆದ್ರೆ ರಾಷ್ಟ್ರಾದ್ಯಂತ ಹೋರಾಟ ಮಾಡಿದವರು ಅವರು. ದೇಶದ ಪ್ರತಿ ಹಂತ ಹಂತಗಳಲ್ಲಿ, ಜಿಲ್ಲೆ ಜಿಲ್ಲೆವಾರಗಳಲ್ಲಿ, ಪ್ರಾಂತ್ಯಗಳಲ್ಲಿ ಹೋರಾಟ ಆರಂಭ ಮಾಡುವಂತೆ ಕರೆ ಕೊಟ್ಟವರು ರವೀಂದ್ರನಾಥ್ ಟ್ಯಾಗೂರ್ ಅವರು. ಆದರೆ ಪಶ್ಚಿಮ ಬಂಗಾಳದ ಕಲ್ಕತ್ತಾದ ಮೂಲಕ, ಪರ್ಟಿಕ್ಯುಲರ್ ಆಗಿ ಕಲ್ಕತ್ತಾದ ಮೂಲಕ ಹೋರಾಟ ಆರಂಭ ಮಾಡಿದವರು ಯಾರು ಅಂತಂದ್ರೆ ಅದು ಅರವಿಂದ್ ಘೋಷ್ ಮತ್ತು ಬಿಪಿನ್ ಚಂದ್ರಪಾಲ್ ಅವರು. ನೋಡು, ನೀವು ಟೆನ್ಷನ್ ಆಗ್ಬೇಡ್ರಿ, ಕೂಲರ್ ಅಂತ. ನಾ ಏನ್ರಿ ಯಾರಿಗಾರ ನಂದಿನಿ ಆಡಿನಿ ಸರು ಕುಂದ್ರಂದಿನಿ. ಎಸ್, ಆ ಕಲ್ಕತ್ತಾದ ಮೂಲಕ ಹೋರಾಟವನ್ನು ಆರಂಭ ಮಾಡಿದವರು ಅರವಿಂದ್ ಘೋಷ್ ಮತ್ತು ಬಿಪಿನ್ ಚಂದ್ರಪಾಲ್ ಅವರು. ದೆಹಲಿಯಿಂದ ದೆಹಲಿಯಿಂದ ಈ ದೆಹಲಿಯಿಂದ ಹೋರಾಟ ಆರಂಭ ಮಾಡಿದವರು ಸೈಯದ್ ಸೈಯದ್ ಹೈದರ್ ರಾಜ್ ಸೈಯದ್ ಹೈದರ್ ರಾಜ್ ಅವರು ದೆಹಲಿ ಪ್ರಾಂತ್ಯದಿಂದ. ಪಂಜಾಬಿನಿಂದ ಪಂಜಾಬಿನಿಂದ ಹೋರಾಟದಲ್ಲಿ ಪಾಲ್ಗೊಂಡವರು ಲಾಲಾ ಲಜಪತ್ ರಾಯ್ ಮತ್ತೆ ಅಜಿತ್ ಸಿಂಗ್ ಪಂಜಾಬಿನಿಂದ. ಮಹಾರಾಷ್ಟ್ರದಿಂದ ಎಂ ಎಚ್ ಬಾಲಗಂಗಾಧರ ತಿಲಕ್ ಬಾಲಗಂಗಾಧರ ತಿಲಕ್ ಮಹಾರಾಷ್ಟ್ರ ಪ್ರಾಂತ್ಯದಿಂದ ಬಾಲಗಂಗಾಧರ ತಿಲಕ್. ತಮಿಳುನಾಡಿನಿಂದ ಚಿದಂಬರಂ ವಿಲ್ಲೈ, ಆಂಧ್ರ ಪ್ರದೇಶದಿಂದ ಟಿ ಪ್ರಕಾಶಂ ಟಿ ಪ್ರಕಾಶಂ ಮತ್ತೆ ಹರಿ ಸರ್ವೋತ್ತಮರಾವ್. ಮುಸ್ಲಿಂ ನಾಯಕರಾಗಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಆಯ್ಕೆಯಾದರು, ಲಿಯಾಕತ್ ಅಲಿ ಹುಸೇನ್ ಅವರ ಆಯ್ಕೆಯಾದರು. ಇವರೆಲ್ಲರೂ ಕೂಡ ಭಾರತ ದೇಶದಲ್ಲಿ ಸ್ವದೇಶಿ ಚಳುವಳಿಯನ್ನ, ವಂಗಭಂಗ ಚಳುವಳಿಯನ್ನ ರಾಷ್ಟ್ರಾದ್ಯಂತ ಆರಂಭ ಮಾಡಿದಂತ ನಾಯಕರು. ನೋಡಿ, ಕಲ್ಕತ್ತಾ ಪ್ರಾಂತ್ಯದಿಂದ ಅರವಿಂದ್ ಘೋಷ್ ಅವರು, ಬಿಪಿನ್ ಚಂದ್ರಪಾಲ್ ಅವರು, ದೆಹಲಿಯಿಂದ ಸೈಯದ್ ಹೈದರ್ ರಾಜ್ ಅವರು, ಪಂಜಾಬಿನಿಂದ ಲಾಲಾ ಲಜಪತ್ ರಾಯ್ ಅವರು, ಮಹಾರಾಷ್ಟ್ರದಿಂದ ಬಾಲಗಂಗಾಧರ ತಿಲಕರು, ತಮಿಳುನಾಡಿನಿಂದ ಚಿದಂಬರಂ ಅವರು, ಆಂಧ್ರ ಪ್ರದೇಶದಿಂದ ಟಿ ಪ್ರಕಾಶ ಮತ್ತು ಹರಿ ಸರ್ವೋತ್ತಮ್ ರಾವ್ ಅವರು ಇಡೀ ರಾಷ್ಟ್ರಾದ್ಯಂತ ವಂಗಭಂಗ ಚಳುವಳಿಯನ್ನ ಇವತ್ತ ಸನಾತನ ಸಂಸ್ಕೃತಿಗಳನ್ನ ಆಚರಣೆ ಮಾಡ್ರಿ ಅಂತ ಕರೆ ಕೊಟ್ರು, ಶಿಕ್ಷಣ ಸಂಸ್ಥೆಗಳನ್ನ ಓಪನ್ ಮಾಡ್ರಿ ಅಂತ ಕರೆ ಕೊಟ್ರು. ರಾಷ್ಟ್ರದ ಪ್ರತಿ ಹಂತ ಹಂತಗಳಲ್ಲಿ ಎಲ್ಲಿ ಸ್ವದೇಶಿ ವಸ್ತುಗಳನ್ನ ಇದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಇದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ನಾಲ್ಕು ವಿಧೇಯಕಗಳನ್ನು ಮಂಡಿಸಲಾಗ್ತದೆ. ನಾಲ್ಕು ವಿಧೇಯಕಗಳು ಯಾವುವು? ಸಾವಿರದ ಒಂಬೈನೂರ ಆರು ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ದಾದಾಬಾಯಿ ನೌರೋಜಿಯವರ ಅಧ್ಯಕ್ಷತೆಯಲ್ಲಿ ನಾಲ್ಕು ವಿಧೇಯಕಗಳನ್ನು ಮಂಡಿಸಲಾಗ್ತದೆ. ಒಂದು ಸ್ವದೇಶಿ ಅನ್ನುವಂಥ ಪದವನ್ನ, ಸ್ವದೇಶಿ, ಮತ್ತೆ ಸ್ವರಾಜ್ಯ, ಸ್ವದೇಶಿ, ಸ್ವರಾಜ್ಯ, ರಾಷ್ಟ್ರೀಯ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ, ಮತ್ತಿನ್ನೊಂದು ಬಹಿಷ್ಕಾರ, ಬಹಿಷ್ಕಾರ, ಬಹಿಷ್ಕಾರ. ಈ ನಾಲ್ಕು ಪದಗಳನ್ನ ಈ ಒಂದು ಅಧಿವೇಶನಕ್ಕೆ ಪೂರಕವಾಗಿ, ಹೋರಾಟಕ್ಕೆ ಪೂರಕವಾಗಿ ಸಾವಿರದ ಒಂಬೈನೂರ ಆರರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರುವಂತ ಲಾಲಾ ಲಜಪತ್ ಯಾರು ದಾದಾಬಾಯಿ ನೌರೋಜಿಯವರ ಅಧ್ಯಕ್ಷತೆಯಲ್ಲಿ ಎಷ್ಟು ಪಾಯಿಂಟ್ಗಳಂದ್ರೆ ನಾಲ್ಕು ಪಾಯಿಂಟ್ಗಳು: ಸ್ವದೇಶಿ, ಸ್ವರಾಜ್ಯ, ರಾಷ್ಟ್ರೀಯ ಶಿಕ್ಷಣ, ಬಹಿಷ್ಕಾರ ಅನ್ನುವಂಥ ಪದಗಳನ್ನ, ಈ ನಾಲ್ಕು ಪದಗಳನ್ನ ಈ ಒಂದು ಸಾವಿರದ ಒಂಬೈನೂರ ಆರರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸ್ ವಹಿಸಿದಂತ ದಾದಾಬಾಯಿ ನೌರೋಜಿ ಅವರು ರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಹೋರಾಟ ಆಯ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಮಾಡೋದು. ಸಾವಿರದ ಒಂಬೈನೂರ ಏಳರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಗೋವಿಂದರಾವ್ ಯಾಳಿಗೆ ಅಂತೇಳಿ ಮ್ಯಾಜಿನಿಕ್ ಕ್ಲಬ್ ಅನ್ನ ಸ್ಥಾಪನೆ ಮಾಡಲಿಲ್ಲವೇ? ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಮ್ಯಾಜಿನಿಕ್ ಕ್ಲಬ್ ಅನ್ನು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಬೆಳಗಾವಿಯಲ್ಲಿ, ಹೌದಲ್ಲೋ, ಗೋವಿಂದರಾವ್ ಯಾಳಿಗೆ ಅನ್ನುವಂಥ ವ್ಯಕ್ತಿ ಮ್ಯಾಜಿನಿಕ್ ಕ್ಲಬ್ ಅನ್ನು ಪ್ರಾರಂಭ ಮಾಡಿ ಸ್ವದೇಶಿ ಮತ್ತು ಬಹಿಷ್ಕಾರ ಚಳವಳಿಗೆ ಬೆಂಬಲವಾಗಿ ನಿಂತರು.
ಹೀಗೆ ರಾಷ್ಟ್ರಾದ್ಯಂತ ಸ್ವದೇಶಿ ಚಳವಳಿ, ರಾಷ್ಟ್ರೀಯ ವಸ್ತುಗಳನ್ನ, ದೇಶೀಯ ವಸ್ತುಗಳನ್ನ ಸ್ವೀಕಾರ ಮಾಡಬೇಕು, ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡಬೇಕು. ಅದಕ್ಕೆ ಬ್ರಿಟಿಷ್ ಸರ್ಕಾರ ಹೆದರಿ ಅಂಜಿ ಭಯಗೊಂಡು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಕಲ್ಕತ್ತಾ ವಿಭಜನೆ ಇತ್ತಲ್ಲ, ಇದನ್ನ ರದ್ದು ಮಾಡಲಾಯಿತು. ಇದನ್ನ ಸಂಪೂರ್ಣವಾಗಿ ರದ್ದು ಮಾಡಿದ್ದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಹನ್ನೊಂದು. ಹಾಗಾದ್ರೆ ಮೂರು ಪ್ರಶ್ನೆಗಳು ಬರ್ತವೆ. ಮೂರು ಪ್ರಶ್ನೆಗಳು ಯಾವ್ಯಾವ ಮೂರು ಪ್ರಶ್ನೆಗಳು? A B C. Bangala ವಿಭಜನೆಯನ್ನು ಮಾಡಿದವರು ಯಾರು ಅಂತ ಕ್ವಶನ್ ಕೇಳ್ತಾರೆ. ಬಂಗಾಳ ವಿಭಜನೆ ಮಾಡಿದವರು ಯಾರು? ಎಸ್, ಲಾರ್ಡ್ ಕರ್ಜನ್. ಒಪ್ಕೋತೀರಿ? ಬಂಗಾಳ ವಿಭಜನೆ. ಹಾಗಾದ್ರೆ ಬಂಗಾಳ ವಿಭಜನೆಯ ವಿರುದ್ಧ ನಡೆದ ವಂಗಭಂಗ ಚಳವಳಿಯಲ್ಲಿ ಯಾರಿದ್ರು ಅಂತ ಕೇಳ್ತಾನೆ governor general. Excellent, excellent. Lord Minto ಇದ್ದ, ಲಾರ್ಡ್ ಮಿಂಟೋ ಇದ್ದ, ಇದು ನೆನ್ಪಿಡಿ. ಲಾರ್ಡ್ ಮಿಂಟೋ ಅನ್ನುವಂತ ವ್ಯಕ್ತಿ ಈ ಚಳವಳಿಯನ್ನ ವಿರೋಧಿಸ್ತಾನೆ. ಆತ ಮಾಡಿರ್ತಕ್ಕಂಥ ತಪ್ಪನ್ನ, ಆ ಒಂದು ಹೋರಾಟವನ್ನ, ಇದನ್ನು ವಿರೋಧ ಮಾಡಿದಂತ ವ್ಯಕ್ತಿ ಲಾರ್ಡ್ ಮಿಂಟೋ. ಹಾಗಾದ್ರೆ ಬಂಗಾಳ ವಿಭಜನೆಯನ್ನು ರದ್ದು ಮಾಡಿದವರು ಯಾರು? ಹಾ, ಹಾರ್ಡಿಂಟು. ನೋಡಿ, ಬಂಗಾಳ ವಿಭಜನೆಗೆ ಸಂಬಂಧಪಟ್ಟಂಗ ಮೂರು ಪ್ರಶ್ನೆಗಳು ವೆರಿ ವೆರಿ ಇಂಪಾರ್ಟೆಂಟ್. ನಾ ಮೂರು ಪ್ರಶ್ನೆಗಳು ಹೇಳಿದೆ, ಇನ್ನೊಂದ್ಸರಿ ಹೇಳ್ತೇನೆ ನೋಡಿ. ಬಂಗಾಳವನ್ನು ವಿಭಜನೆ ಮಾಡಿದವರು ಲಾರ್ಡ್ ಕರ್ಜನ್, ಬಂಗಾಳವನ್ನು ಒಂದು ಮಾಡಿದವರು ಹಾರ್ಡಿಂಜ್ ಚೂ ಟು ದೋ. ಬಂಗಾಳ ವಿಭಜನೆಯ ವಿರುದ್ಧ ನಡೆದ ವಂಗಭಂಗ ಚಳವಳಿಯನ್ನು ಫೇಸ್ ಮಾಡಿದವರು Lord Minto, Lord Minto. Okay, Servants of India ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನ ಪ್ರಾರಂಭ ಮಾಡಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನು ಪ್ರಾರಂಭ ಮಾಡಿದ ಕೀರ್ತಿ ಗೋಪಾಲಕೃಷ್ಣ ಗೋಖಲೆ ಅವರಿಗೆ ಸಲ್ತದ ನೋಡಿ. ಸರ್ವೆಂಟ್ಸ್ ಆಫ್ ಯಾರನ್ನು ಮಹಾರಾಷ್ಟ್ರದ ಕಪ್ಪು ವಜ್ರ ಎಂದು ಕರೆಯುತ್ತಿದ್ದರು? ಮಹಾರಾಷ್ಟ್ರದ ಕಪ್ಪು ವಜ್ರ ಯಾರು? ಯಾರನ್ನ ಮಹಾರಾಷ್ಟ್ರದ ಕಪ್ಪು ವಜ್ರ ಎಂದು ಕರೆಯುತ್ತಿದ್ದರು? ಗೋಪಾಲಕೃಷ್ಣ ಗೋಖಲೆ ನೋಡಿ. ಯಾರನ್ನು ಮಹಾರಾಷ್ಟ್ರದ ಕಪ್ಪು ವಜ್ರ ಎಂದು ಕರೆಯುತ್ತಿದ್ದರು ಅಂದ್ರೆ ಗೋಪಾಲಕೃಷ್ಣ ಗೋಖಲೆ ಅವರನ್ನ ಮಹಾರಾಷ್ಟ್ರದ ಕಪ್ಪು ವಜ್ರ ಅಂತ ಕರೀತಿದ್ರು. ಹಿಂಗ್ ಕರೆದವ್ರು ಯಾರು ಅಂತಂದ್ರೆ ಬಾಲಗಂಗಾಧರ ತಿಲಕ್. ಗೋಪಾಲಕೃಷ್ಣ ಗೋಖಲೆ ಅವರನ್ನ ಮಹಾರಾಷ್ಟ್ರದ ಕಪ್ಪು ವಜ್ರ ಎಂದು ಕರೆದವ್ರು ಯಾರಂದ್ರ ಬಾಲ್ ಗಂಗಾಧರ್ ತಿಲಕ್. ಭಾರತದ ಪವಿತ್ರ ಗಂಗೆ ಎಂದು ಯಾರನ್ನು ಕರೆಯುತ್ತಿದ್ದರು? ಭಾರತದ ಪವಿತ್ರ ಗಂಗೆ ಎಂದು ಯಾರನ್ನು ಕರೆಯುತ್ತಿದ್ದರು? ಭಾರತದ ಪವಿತ್ರವಾದ ಗಂಗೆ ಎಂದು ಯಾರನ್ನು ಕರೆಯುತ್ತಿದ್ದರು ಅಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ ಅವರನ್ನು ಕರೀತಿದ್ರು ನೋಡಿ. ಭಾರತದ ಪವಿತ್ರವಾದ ಗಂಗೆ ಎಂದು ಯಾರನ್ನು ಕರೀತಿದ್ದಾರೆ ಅಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಯಾರಿಗೆ ಕರೀತಿದ್ರು? ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಯಾರಿಗೆ ಕರೀತಿದ್ರು? ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಯಾರಿಗೆ ಕರೀತಿದ್ರು ಅಂದ್ರೆ ಎಂ ಜಿ ರಾನಡೆ ನೋಡಿ, ಮಹಾದೇವ್ ಗೋವಿಂದ ರಾನಡೆ. ಮಹಾದೇವ್ ಗೋವಿಂದ ರಾನಡೆ ಅವರನ್ನ ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಕರೀತಿದ್ರು. ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂದ್ರೆ ಅದು ಮಹಾದೇವ್ ಗೋವಿಂದ ರಾನಡೆ. ಭಾರತದಿಂದ ಇಂಗ್ಲೆಂಡಿಗೆ ಸಂಸತ್ತಿಗೆ ಆಯ್ಕೆಯಾದ ಮೊದಲ ಭಾರತೀಯ. ಭಾರತದಿಂದ ಲಿಬರಲ್ ಪಾರ್ಟಿಯಿಂದ ಇಂಗ್ಲೆಂಡದ ಸಂಸತ್ತಿಗೆ ಆಯ್ಕೆಯಾಗಿ ಭಾರತ ಸಮಸ್ಯೆಗಳನ್ನ ಚರ್ಚೆ ಮಾಡಿದಂತ ಒಬ್ಬ ಮಹಾನಾಯಕ ಯಾರು ಅಂತಂದ್ರೆ ಅದು ದಾದಾಬಾಯಿ ನೌರೋಜಿಯವರು. ಡ್ರೇನ್ ಥಿಯರಿಯನ್ನ ಮಂಡಿಸಿದವರು ಯಾರು? ಡ್ರೇನ್ ಥಿಯರಿ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಡ್ರೇನ್ ಥಿಯರಿ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಡ್ರೇನ್ ಥಿಯರಿ ಅಂದ್ರೆ ಏನು? ಸಂಪತ್ತಿನ ಸೋರಿಕೆ ಅಂತ ಅರ್ಥ. ಈ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದ್ರೆ ಅದು ದಾದಾಬಾಯಿ ನೌರೋಜಿ ಅವರು. ಭಾರತ ದೇಶದಲ್ಲಿ ಸಂಪತ್ತಿನ ಸೋರಿಕೆ ಸಿದ್ಧಾಂತ ದಾದಾಬಾಯಿ ನೌರೋಜಿ ಅವರು ಪವರ್ಟಿ ಅಂಡ್ ಅನ್ನು ಬ್ರಿಟಿಷ್ ರೂಲ್ ಇಂಡಿಯಾ ಅನ್ನುವಂಥ ಗ್ರಂಥವನ್ನು ಬರೀತಾರೆ. ಆ ಗ್ರಂಥದಲ್ಲಿ ಭಾರತದ ಸಂಪತ್ತು ವಿವಿಧ ಮೂಲಗಳಿಂದ ಇಂಗ್ಲೆಂಡ್ ದೇಶಕ್ಕೆ ಹರಿದು ಹೋಯಿತು, ಅದಕ್ಕೆ ಪ್ರತಿಯಾಗಿ ಭಾರತ ದೇಶಕ್ಕೆ ಏನೂ ಬರಲಿಲ್ಲ ಅಂತ ಹೇಳ್ತಾರೆ ಅವರು. ಗಂಗಾ ನದಿಯ ಸಂಪತ್ತು ಇಂಗ್ಲೆಂಡ್ ದೇಶದ ಥೇಮ್ಸ್ ನದಿಯನ್ನು ಸೇರಿತು ಅಂತ ಅಂದ್ರೆ ಎಂತ ಸ್ಟೇಟ್ಮೆಂಟ್ ಅದು. ಗಂಗಾ ನದಿಯ ಸಂಪತ್ತು ಇಂಗ್ಲೆಂಡ್ ದೇಶದ ಥೇಮ್ಸ್ ನದಿಯನ್ನು ಸೇರಿತು, ಅಂತ ಒಂದು ಸಂಪತ್ತು ಭಾರತದಿಂದ ಹರಿದು ಹೋಯಿತು ಅಂತೇಳಿ ಅವರು ವಿವರಣೆ ಕೊಡ್ತಾರೆ. ನಮ್ಮ ದೇಶದಲ್ಲಿ ತಲಾ ಆದಾಯವನ್ನು ಮೊದಲ ಬಾರಿಗೆ ಅಳತೆ ಮಾಡಿದವರು ಯಾರು? ಫಸ್ಟ್ ಟೈಮ್ ತಲಾ ಆದಾಯವನ್ನ ಅಳತೆ ಮಾಡಿದವರು ಯಾರು? ಫೋರ್ ಕ್ಯಾಪಿಟಲ್ ಅನ್ನ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಅಳತೆ ಮಾಡಿದವರು ದಾದಾಬಾಯಿ ನೌರೋಜಿ ಅವರು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ. ಅಂದು ಭಾರತದ ತಲಾ ಆದಾಯ ಎಷ್ಟಿತ್ತಂದ್ರ ಇಪ್ಪತ್ತು ರೂಪಾಯಿ ಇತ್ತು. ಭಾರತದ ಅಂದಿನ ತಲಾ ಆದಾಯ ಎಷ್ಟು? ಟ್ವೆಂಟಿ ರುಪೀಸ್, ಇಪ್ಪತ್ತು ರೂಪಾಯಿ ಇತ್ತು.
ವಾಯ್ಸ್ ಆಫ್ ಇಂಡಿಯಾ ಎಂಬ ಪತ್ರಿಕೆಯನ್ನು ಬರೆದವರು ಯಾರು? ಭಾರತದ ಧ್ವನಿ, ವಾಯ್ಸ್ ಆಫ್ ಇಂಡಿಯಾ ಈ ಪತ್ರಿಕೆಯನ್ನು ಬರೆದವರು ಯಾರು? ಭಾರತದ ಧ್ವನಿ ಎಂಬ ಪತ್ರಿಕೆಯನ್ನ ಬರೆದವರು ಯಾರು ಅಂತಂದ್ರೆ ಸರಿಯಾದಂತ ಉತ್ತರ ದಾದಾಬಾಯಿ ನೌರೋಜಿ ನೋಡಿ. ಭಾರತದ ಧ್ವನಿ, ವಾಯ್ಸ್ ಆಫ್ ಇಂಡಿಯಾ ಈ ಪತ್ರಿಕೆಯನ್ನು ಬರೆದವರು ಯಾರಂದ್ರೆ ದಾದಾಬಾಯಿ ನೌರೋಜಿ ಅವರು. Lord Ripon, Lord Lytton, Lord Lytton, Lytton, Lord Mayo, Lord Dufferin. Vernacular Press Act ಅನ್ನ ರದ್ದು ಮಾಡಿದವರು ಯಾರು? ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅನ್ನ ರದ್ದು ಮಾಡಿದವರು ಯಾರು? Lord Ripon right answer ನೋಡಿ. ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅನ್ನ ರದ್ದು ಮಾಡಿದವರು ಯಾರು ಅಂತ ಕ್ವಶನ್ ಕೇಳಿದ್ರೆ ಸರಿಯಾದಂತ ಉತ್ತರ ಲಾರ್ಡ್ ರಿಪ್ಪನ್ ರೈಟ್ ಆನ್ಸರ್. ಆ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅನ್ನು ಜಾರಿಗೆ ತಂದವರು ಯಾರು ಅಂತಂದ್ರೆ ಅದು ಲಾರ್ಡ್ ಲಿಟ್ಟನ್ ಅವರು ಜಾರಿಗೆ ತಂದ್ರೆ, ಅದನ್ನ ರದ್ದು ಮಾಡಿದವರು ಯಾರು ಅಂದ್ರೆ ಲಾರ್ಡ್ ರಿಪ್ಪನ್. ನೋಡಿ ಹೆಂಗ್ ಬೈತರ ಹೊಸ ಮಂದಿ ಕೂಡಿ. ಅಧಿಕಾರದಲ್ಲಿದ್ದಾಗ ಅಫ್ಘಾನದ ಅಲಿ ಎಂಬ ಕೈದಿಯಿಂದ ಮರಣ ಅಪ್ಪಿದಂತ ಒಬ್ಬ ವೈಸರಾಯ ಯಾರು? ಲಾರ್ಡ್ ಮೇಯೋ ನೋಡಿ. ಲಾರ್ಡ್ ಮೇಯೋ ಎಲ್ಲಿ ಸಾಯ್ತಾನ ಅಂತಂದ್ರೆ ಅಂಡಮಾನ್ ನಿಕೋಬಾರ್ ಜೈಲಿನಲ್ಲಿ ಮರಣ ಅಪ್ತಾನೆ ಲಾರ್ಡ್ ಮೇಯೋ. ಲಾರ್ಡ್ ಮೇಯೋ. ಜೀವನ್ ಅವರು, ನಾಗರಾಜ್ ಅವರು, ಸಂತೋಷ್ ಅವರು.